ಸಂಸತ್ನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ವಿವಾದಾತ್ಮಕ ಹೇಳಿಕೆ ಖಂಡಿಸಿ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಪಟ್ಟಣದ ತಾಲೂಕು ಕಚೇರಿ ಎದುರು ಜಮಾಯಿಸಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಅವರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಅವರ ಬಗ್ಗೆ ಅವಮಾನ ಮಾಡಿದ ಅಮಿತ್ ಶಾಗೆ, ಹುಚ್ಚ ಅಮಿತ್ ಶಾಗೆ ಬೇಕೇ ಬೇಕು. ಈ ದಿನ ಆ, ಅಂಬೇಡ್ ಒಂದು ಸದನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅಮಿತ್ ಶಾ ಎಂಬ ಹುಚ್ಚ ಒಂದು ಮಹಾ ಮಾನವತಾವಾದಿ ಒಂದು ಸದನದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಬರಮ್ಮ.
ರವಣ ಫುಲ್ ಫೋನ್ ತಕ್ಕ.
ಈ ಪ್ರತಿಭಟನೆಯನ್ನು ಕುರಿತು ತಹಸೀಲ್ದಾರ್ ಅವರು ಒಂದೆರಡು ಮಾತಾಡ್ತಾರೆ.
ಏನಿವತ್ತು ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವರ ಒಂದು ಹೆಸರಿಗೆ ಕಳಂಕ ತರುವಂತಹ ಮಾತನ್ನ ಸಚಿವರು ಆಡಿದ್ದಾರೆ. ಈ ನಿಟ್ಟಿನಲ್ಲಿ ಹೇಳಬೇಕು ಅಂತಂದ್ರೆ ನಮ್ಮ ದೇಶಕ್ಕೆ, ನಮ್ಮ ಭಾರತಾಂಬೆಗೆ ಅವರ ಕೊಡುಗೆ ಎಷ್ಟು ಅಪಾರ ಅನ್ನೋದು ಈ ಹಿನ್ನೆಲೆಯಲ್ಲಿ ಯಾರೇ ಆಗಿರ್ಲಿ ಅವರು. ಸೊ ಇಂತಹ ಒಂದು ಇದು ಮಾಡಿರೋದು ಬಹಳ ಮನಸ್ಸಿಗೆ ಬೇಜಾರುವಂತಹ ವಿಚಾರ. ಇದೇನು ಅಪ್ಲಿಕೇಶನ್ ತಾವೆಲ್ಲ ಕೊಟ್ಟಿದ್ರಿ, ಇದನ್ನ ನಮ್ಮ ಗೌರವಾನ್ವಿತ ರಾಜ್ಯಪಾಲರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಖಾಂತರ ನಾವು ಇವತ್ತೇ ಕಳಿಸ್ಕೊಡ್ತೀವಿ.
ಇದೇ ವೇಳೆ ದಲಿತ ಮುಖಂಡ ಜಿ ಎಚ್ ಶಂಭುಲಿಂಗಪ್ಪ ಮಾತನಾಡಿದವರು, ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವರು ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಹಾಗೂ ಸುಮೋಟೋ ಕಾಯ್ದೆಯಡಿ ಕಾನೂನು ವ್ಯಾಪ್ತಿಯಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಈ ದೇಶ ಕಂಡ ಅತ್ಯಂತ ಜ್ಞಾನಿ, ಸಮಾಜ ಸುಧಾರಕರು, ಎಲ್ಲ ಸಮಾಜ ವರ್ಗಗಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿಗೆ ಭಾರತ ಸರ್ಕಾರದ ಕೇಂದ್ರ ಗೃಹ ಸಚಿವರು ಅವಹೇಳನಕರವಾದ ಮಾತುಗಳನ್ನು ಸಂಸತ್ನಲ್ಲಿ ಆಡಿರ್ತಕ್ಕಂಥದ್ದು ಈ ದೇಶದಲ್ಲಿರುವಂಥ ಎಲ್ಲ ಸೋತ ಜನಾಂಗಗಳಿಗೆ ಮಾಡಿರುವಂಥ ಅವಮಾನ. ಈ ಅವಮಾನದ ವಿರುದ್ಧ ನಾವು ಇವತ್ತು jagalur ತಾಲೂಕಿನಿಂದ ಅವರ ವಿರುದ್ಧ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ನಾವು ವರದಿಯನ್ನು ಕೊಡ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, ವಿಶ್ವ ಕಂಡಂಥ ಪಾಶ್ಚಿಮಾತ್ಯ ರಾಷ್ಟ್ರಗಳು ಒಪ್ಕೊಂಡಂಥ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿಗೆ ಈ ಥರ ಮತಾಂಧತೆಯನ್ನು ಮಾತುಗಳನ್ನು ಆಡಿ ಜಾತಿ ವ್ಯವಸ್ಥೆಯನ್ನು ಇನ್ನೂ ಕೂಡ ಇವರು ಉಳಿಸ್ಕೊಂಡಿದಾರಲ್ಲ, ಅದಕ್ಕೆ ನಾವು ಮೊದಲನೇದಾಗಿ ಅವ್ರಿಗೆ ಖಂಡಿಸ್ತೀವಿ. ನೀವು ಇದನ್ನೇ ನೀವು ಮುಂದುವರ್ಸ್ಕೊಂಡು ಹೋದ್ರೆ ಈ ದೇಶದಲ್ಲಿರುವಂಥ ಶೋಷಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಅಸ್ಪೃಶ್ಯರು ಎಲ್ಲರೂ ಕೂಡ ಇವತ್ತು ನಿಮ್ಮ ವಿರುದ್ಧ ದಂಗೆ ಏಳ್ಬೇಕಾಗ್ತತೆ. ಇನ್ನು ಮುಂದೆ ನೀವು ಭಾಷಣಗಳು ಮಾಡಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಬಗ್ಗೆ ನೀವು ಹಗುರವಾಗಿ ಮಾತನಾಡಿದರೆ ಈ ದೇಶದಲ್ಲಿರುವಂಥ ಎಲ್ಲರೂ ಕೂಡ ಜಾತಿವಾದಿಗಳ ವಿರುದ್ಧ ಹೋರಾಟ ಮಾಡ್ತೀವಿ. ನೀವು ಇವತ್ತೇ ಕೂಡ ಕ್ಷಮೆಯನ್ನು ಯಾಚಿಸಬೇಕು. ಮತ್ತು ಪ್ರಧಾನಮಂತ್ರಿಗಳು, ಈ ಸರ್ಕಾರದ ಏನು ಭಾರತ ಸರ್ಕಾರದ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಪ್ರಧಾನಮಂತ್ರಿಗಳು, ಅವ್ರ ಕೈ ಕೆಳಗೆ ಕೆಲಸ ಮಾಡುವಂಥ ಅಮಿತ್ ಶಾ ಅವರನ್ನ ಕೂಡಲೇ ರಾಜೀನಾಮೆ ತಗೊಂಡು ಕ್ಷಮೆಯನ್ನು ಈ ದೇಶದ ಮಹಾಜನತೆ ಕ್ಷಮೆ ಕೋರ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಕಡಾಖಂಡಿತವಾಗಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಮತ್ತೆ ಇದನ್ನು ಮರುಕಳಿಸಿದ್ರೆ ಈ ದೇಶದಲ್ಲಿ ಏನಾದರೂ ಕೂಡ ಈ ಮತಾಂತರ ಮತ್ತೆ ರಾಜಕಾರಣ ಏನಾದ್ರು ಮರುಕಳಿಸಿದ್ರೆ ಅಂಬೇಡ್ಕರ್ ವಿರುದ್ಧ ನಾವು ಸುಮ್ಮನೆ ಇರೋದಿಲ್ಲ. ಇಲ್ಲಿಗೆ ಅಂಬೇಡ್ಕರ್ ಅಂತ ಹೇಳಿದ್ರೆ ಯಾರು? ಈ ದೇಶದ ಘನತೆ ಗೌರವನ ಕಾಪಾಡಿದಂಥ ಮನುಷ್ಯ, ಈ ದೇಶಕ್ಕೆ ಸಂವಿಧಾನ ಬರೆದಂಥ ಮನುಷ್ಯ, ಈ ದೇಶದಲ್ಲಿರುವಂಥ ಎಲ್ಲ ವರ್ಗದ ಜನರಿಗೆ ಸಾಮಾಜಿಕ ನ್ಯಾಯವನ್ನು ಕಲ್ಪಿಸಿಕೊಟ್ಟಂಥ ಮನುಷ್ಯ. ಅಂತ ಒಬ್ಬ ಮಹಾನ್ ವ್ಯಕ್ತಿಗೆ ಈತ ಅಮಿತ್ ಶಾ ಅಂತಕ್ಕಂಥ ಮನುಷ್ಯ ಅಪ್ರಬುದ್ಧ ಮಾತುಗಳನ್ನು ಆಡಿ ಇವತ್ತು ಈ ಸಮಾಜದ ಎಲ್ಲ ವರ್ಗದ ಜನರಿಗೆ ನೋವುಂಟು ಮಾಡಿದ್ದಾರೆ. ಅದಕ್ಕೂ ಬೇಷರತ್ತಾಗಿ ಅವ್ರು ಕ್ಷಮೆ ಕೇಳಬೇಕು. ಮತ್ತೆ ಸಂಸತ್ ಭವನದಿಂದ ಅವರನ್ನ ರಾಜೀನಾಮೆ ತಗೊಂಡು, ಮಂತ್ರಿಗಿರಿಯಿಂದ ರಾಜೀನಾಮೆ ತಗೊಂಡು ಅವರಿಗೆ ಈ ದೇಶದ ಜನರಿಗೆ ಕ್ಷಮೆಯನ್ನು ಕೇಳಲಿಕ್ಕೆ ನಾನು ಒತ್ತಾಯವನ್ನು ಮಾಡ್ತೀನಿ ಈ ತಾಲೂಕಿನಿಂದ.
ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಕುಬೇಂದ್ರಪ್ಪ, ಸಂಘಟನಾ ಸಂಚಾಲಕ ಎಚ್ ಸತೀಶ್, ಪ್ರಗತಿಪರ ಹೋರಾಟಗಾರ ವಕೀಲ ಆರ್ ಓಬ್ಲೇಶ್, ರೈತ ಮುಖಂಡರಾದ ಗುರು ಸಿದ್ದಪ್ಪ, ಕುಮಾರ್ ಭರಮಸಮುದ್ರ, ಮಾದೇಹಳ್ಳಿ ಮಂಜುನಾಥ್, ಎಂ ರಾಜಪ್ಪ ವ್ಯಾಸಗೊಂಡನಹಳ್ಳಿ ಸೇರಿದಂತೆ ಇತರೆ ಮುಖಂಡರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಅವರ ಬಗ್ಗೆ ಅವಮಾನ ಮಾಡಿದ ಅಮಿತ್ ಶಾಗೆ, ಹುಚ್ಚ ಅಮಿತ್ ಶಾಗೆ ಬೇಕೇ ಬೇಕು.